ಇಲ್ರಿ, ರೈತ ಏನ್ ಮಾಡ್ಬೇಕ್ರಿ? 2-2 ಲಕ್ಷ 3-3 ಲಕ್ಷ ಹಾಕಿ ಹೆಂಗ್ ಕೊಡ್ತಾರ್ರಿ ಹೇಳ್ರಿ? ಮತ್ ಈಗ ನಮೂನಿ ಮಾಡ್ರ ರೈತರದ್ ಏನಾಕತಿ? ಆ ರೈತರು ಬಂದವ್ರ ಏನ್ ಕಬ್ಬ್ ಬರಂಗಿಲ್ಲ, ಏನಾಕತಿ ಹೇಳ್ರಿ? ಅವ್ನು ಅವ್ರ ಕಬ್ಬರ ಬರ್ತೈತಂದ್ರಿ? ಆ ರೈತರ ಕಬ್ಬ್ ಬರ್ತೈತಂದ್ರಿ? ಹಾ, ಆಕತಿಲ್ಲ ಹೇಳ್ರಿ ನೀವು. ರೈತ ಏನ್ ಮಾಡ್ಬೇಕು ಏನಿಲ್ಲ ಅನ್ನೋದು
ಬೆಂಕಿ ಯಾರು ಇಟ್ರಿ?
ಯಾವ ಕಲ್ಲು ಹೋದತ್ತೆ? ಕಲ್ಲು ಹೋದ್ರ ಕೇಳ್ಬೇಕಲ್ಲ, ಯಾವ ಹೋದ ಅದು ಕಲ್ಲು ಬೇಕಲ್ಲ. ಅವ್ರೇನ್ ದಬಾನ್ಕೇನ್ ಬಂದ್ರೆ ಏನ ಇದಾಕತ್ರಿ? ಈ ನಮ್ ಡಿಪಾರ್ಟ್ಮೆಂಟ್ ಐತಾರೆ, 15-6 ಬಸ್ ಬಂದ್ರು ಯಾವ ಡಿಪಾರ್ಟ್ಮೆಂಟ್ನವ್ರು ಯಾವ ಮಕ್ಕಳು ಮುಂದೆ ಬಂದಿಲ್ಲ. ಇದನ್ನ ಹೇಳ್ತೀನಿ, ಯಾವ ಮುಂದೆ ಬಂದಿಲ್ಲ. ನಮ್ಮ ಹುಡುಗನ ಯಾಕೆ ಪೆಟ್ಟ ಬರ್ದಾರ? ನಮ್ಮ ಹುಡುಗನ ಯಾಕೆ ಪೆಟ್ಟ ಬರ್ದಾರ? ಆ ಮಕ್ಕಳು ನಮ್ಮ ಕಡೆ ಬರ್ಲಿ. ಈಗ ಹೇಳ್ತೀವಿ, ಮಾತಾಡ್ರಿ, ಇಲ್ಲಿ ಮಾತಾಡ್ರಿ. ಹಾ, ಎಲ್ಲ ಮಾತಾಡ್ರಿ. ನಮ್ಮ
ಯಾರು ಬೆಂಕಿ ಹಚ್ಚಿದ್ಯಾರು?
ನಮ್ಮ ತಾತನ ಬಂಡವಾಳ ಏನಾಕೈತಿ ಹೇಳ್ರಿ ನಾವು. ಏ ಇಲ್ರಿ ಸಾಹೇಬ್ರ, ಅದ್ ನೋಡ್ರಿ ಪರಿಸ್ಥಿತಿ ರೈತನ ಹೆಂಗ ನಮ್ಮ ಪರಿಸ್ಥಿತಿ ಏನಾಕೈತಿ ಹೇಳ್ರಿ?
ಈ ಊರೇ ರೈತ ರೈತರ ಹಾಲು ಕುಡಿಸೋ ಮಕ್ಳು ರೈತರಲ್ಲ ಅವ್ರು ಯಾರು ಮುತ್ತಪ್ಪ ಸೋಮ ರೈತ ಸಂಘದ ಅಧ್ಯಕ್ಷ ಎಲ್ಲ ಅವರ ತುಂಬಬೇಕಿದ್ರ
ನಮ್ಮ ಪರಿಸ್ಥಿತಿ ಏನಾಕೈತ್ರಿ ಹೇಳ್ರಿ? ಹಾ, ಇಲ್ರಿ ಅಣ್ಣಾರಿ, ಈಗ ರೀ ಒಂದ್ ಅಗದ ಐತ್ರಿ.
ಈಗೆಲ್ಲ ಅವರ ತುಂಬಬೇಕ ಟ್ರ್ಯಾಕ್ಟರ್ ಅವ ಕೂಡಿ.
ಈ ಡಿಪಾರ್ಟ್ಮೆಂಟ್ ಒಂದ್ ಯಾವ್ದಾರ ಒಂದ್ ಬೈಯಚ್ಚಕ ಒಂದ್ ಬಟ್ಟಿ ಗುರಿ ಹತ್ತು ಕೊಡ್ದ ಮಕ್ಕಳ ನೀರಿನ ಬಾಟ್ಲಿ ತರ್ತಾರ.
ಹೌದ್ರಿ, ಟ್ರ್ಯಾಕ್ಟರ್ ಅವ ರೈತ ಸಂಘದವ್ರು ತುಂಬಬೇಕಿತ್ತ
ಈ ಯಾವ ಮಾತಂದ್ರು ಗಾಡಿ ಯಾವ ಮಾತಂದ್ರ ಹೇಳ್ರಿ ನೀವು? ಗಾಡಿ ಯಾವ ಮಾತಂದ್ರ ನಮ್ಗ ಟ್ರ್ಯಾಕ್ಟರ್ ಯಾವ ತಂದಾನ, ಯಾವ ತಂದ್ರಿ?
ರೈತ ಅಂದ್ರ ಆಪ್ ಹುಟ್ಟ ಹಿಂಗ್ ಬರ್ತಾರ ರೈತರು
ಗಾಡಿ ಯಾವ ತಂದಾನ ಹೇಳ್ರಿ ನೀವು?
ಇಲ್ಲ, ಟ್ರ್ಯಾಕ್ಟರ್ ಸುಟ್ರೆ ಅದಕ್ಕೆ ಬರ್ತೈತಿ.
ಹಾ, ಯಾವ
ನಾವು ಬರ್ತೀವಿ ಅದಕ್ಕ.
ಅವ್ರ ಸುಟ್ರು.
ಗುರ್ಲಾಪುರ ಕ್ರಾಸ್ದಾಗ 9 ದಿವಸ ಕೂತಿದ್ವಿ ನಾವು.
ಪಾಪ ಐತ್ರಿ.
ಆಗ ಯಾರು ಬಂದಿಲ್ಲ, ಮುದಾದವ್ರು ಬಂದಾರ ಅವತ್ತ.
ಹಾ, ಎಲ್ರಿ? ಹಾ, ಬಂದಾರ.
ಅವ ಅಲ್ಲೇ ಕುಂಡಿರ್ಬೇಕಾಯ್ತು, ಒಪ್ಪಿಗೆ ಕುಂಡಿರ್ಬೇಕಾಯ್ತಲ್ಲ.
ಕೊಂಡಿರ್ಬೇಕಾಗಿತ್ರಿ, ಅಲ್ಲೇ ಬರ್ಬೇಕ್ರಿ ಗಾಡಿ ಯಾವ ಬೇಸಿದ್ದಾಗ.
ಈಗ ಯಾಕೆ ಬರ್ಲಿಲ್ಲ?
ಈಗ ನಿಮ್ಮ ಬೇಡಿಕೆ ಏನು?
ಸರ್ಕಾರಕ್ಕೆ ಮಣದ ಸರ್ಕಾರಕ್ಕೊಂದೇನು ಆದೇಶ ಕೊಟ್ಟದ್ದಕ್ಕೂ ಒಪ್ಕೊಂಡಾಗ ಈಗಾಗಲೇ ಬೆಳಗಾವಿ ಜಿಲ್ಲಾದಾಗ 28 ಫ್ಯಾಕ್ಟರಿ ಚಾಲೂ ಮಾಡ್ಯಾರ. ಅದರ ತರನಾಗಿ ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ರೈತರು ಕೂಡ ನಿರಾಣಿ ಸಮೂಹ ಇರ್ಬೋದು, SR Patil ಇರ್ಬೋದು, ಆನಂದ್ ನ್ಯಾಮಗೌಡ್ರು ಇರ್ಬೋದು, ಕುಳಗುಂಟಿ ಅವ್ರು ಇರ್ಬೋದು, ಸಮೀಡವಾರಿ ಅವ್ರು ಇರ್ಬೋದು. ಅವ್ರು ಇವತ್ತೇನಂದ್ರೆ ಬಾಗಲಕೋಟೆ ನಮ್ಮ DC ಅವ್ರಿಗೆ ಏನು ಒಂದು ಸಂದೇಶ ಕೊಟ್ರಂತಂದ್ರ, ಸರ್ಕಾರ ನಮಗೆ ಏನು ಕೊಡ್ತೈತಿ ಅದಕ್ಕೆ ನಾವು ಬದ್ಧದೀವನಂತ ಮಾತನ್ನು ಕೂಡ ಮೊನ್ನೆ ಬಾಗಲಕೋಟೆ DC ಅವ್ರಿಗೆ ಒಂದು ಮನವಿ ಕೂಡ ಫ್ಯಾಕ್ಟರಿ ಮಾಲಕರು ಕೊಟ್ಟಾರ. ಅದನ್ನ ಇಟ್ಟುಕೊಂಡು ನಾವ್ ಏನ್ ಮಾಡಿದ್ವಿ, ಹೋರಾಟ ಕಿಳಿಬಾರ್ದನಂತ ದಿಟ್ಟಿನೊಳಗ ನಾವ್ ಇದ್ದೀವ. ಇವತ್ತಿನ ದಿನ ಪರಿಸ್ಥಿತಿ ಎಲ್ಲಿಗೆ ಬಂದೈತೆ ಅಂತಂದ್ರ, ರೈತರಿಗಾಗಿ ಹುಟ್ಟಿ ರೈತರ ಹೊಟ್ಟಿಲೆ ಹುಟ್ಟಿರ್ತಕ್ಕಂಥ ರೈತರು ಸಮೀರ್ವಾಡಿಯಲ್ಲಿ ಇರ್ತಕ್ಕಂಥ 150 ಟ್ರ್ಯಾಕ್ಟರ್ ಬೆಂಕಿ ಹಚ್ಚಾರತ್ತಂದ್ರ ಅವ್ರು ಇವತ್ತು ಮನುಷ್ಯನ ಮಕ್ಕಳಲ್ಲ, ಅವ್ರ ಮನುಷ್ಯರಿಗೆ ಹುಟ್ಟೇ ಇಲ್ಲ.
ರೈತರ ಟ್ರ್ಯಾಕ್ಟರ್ ಸುಡೋದು ಮನುಷ್ಯರ ಮತ್ತೆ ದನ ಕೊಟ್ಟಾರಲ್ಲ, ದನ ಕೊಟ್ಟಾರ ಮಕ್ಕಳವ್ರು.
ಯಾಕತ್ತಂದ್ರ ಅರ್ಥ ಮಾಡ್ಕೋಬೇಕಾಕತ್ತೆ. ಒಂದು ಸರ್ಕಾರದ ನಿಯಮೊಳಗೆ ಇರ್ತಕ್ಕಂಥದ್ದ ಕಾನೂನು ಉಲ್ಲಂಘನೆ ಮಾಡುವಂತ ಪರಿಸ್ಥಿತಿ ಒಳಗೆ ಮುಧೋಳದಿಂದ ರೈತರ ಇವ್ರಟ್ಟ ರೈತರಿಗೆ ಮಾಡುವಂತ ಪವರ್ ಐತೆನ. ಇವತ್ತಿಲ್ಲಿ ಇರ್ತಕ್ಕಂತ ಎಡದಂಡೆ ಮತ್ತು ಬಲದಂಡೆ ಇರ್ತಕ್ಕಂತ ರೈತರು ಇವತ್ತು ನಾವ್ ಏನ್ ತೀರ್ಮಾನ ಮಾಡಿದ್ವಿ ಇವತ್ತಂದ್ರ, ಇವತ್ತೇನ್ ನಡೆದೈತ್ಲ ಸಮೀರ್ ಒಳಗೆ ನಡೆದಂತದ್ದು ಇಲ್ಲಿ ನಮ್ಮ ಸಾಯಿ ಪ್ರಿಯ ಕಡೆ ಬರಬಾರ್ದು, ಬಾಗಲಕೋಟೆ ಒಳಗಿಂತ ಅನಾಹುತ ಆಗ್ಬಾರ್ದು ಅನ್ನೋ ಮಾತನ್ನ ಈ ಒಂದು ಎಚ್ಚರಿಕೆ ಗಂಟೆಯನ್ನು ಇವತ್ತಿನ ದಿನ ಕೊಡ್ಲಿಕ್ಕೆ ನಾವ್ ಇಚ್ಛೆ ಪಡ್ತೀವಿ. ನಮಗ್ ಗೊತ್ತಿರ್ಲಿ, ರೈತರು ರೈತರಿಗಾಗಿ ಹುಟ್ಟಿದ್ರಿ ಅಂದ್ರೆ, ನೀವು ರೈತರ ಮಕ್ಕಳಾಗಿದ್ರಿ ಅಂದ್ರ ಇವತ್ತು ಏನ್ ಕಾಲ ಮಿಂಚಿಲ್ಲ. DC ಅವ್ರಿಗೆ ಮಾತಾಡ್ರಿ, SP ಸಾಹೇಬ್ರಿಗೆ ಮಾತಾಡ್ಕೊಂಡ ಸಂಧಾನ ಮಾಡ್ಕೊಂಡ ನಾಳೆ ನಿಮ್ಮ ಹೋರಾಟ ಹಿಂದೆ ತಕ್ಕೋರಿ. ಈಗಾಗಲೇ ಸರ್ಕಾರ ಏನ್ ಕೊಡ್ತಾನಂತ ಅದಕ್ಕೆ ಭದ್ರ ಆಗ್ಯಾರ, ಅದಕ್ಕೆ ನಾವು ಬದ್ಧ ಇದೀವಿ.
100 ಮನಿಗಳ ಸುಟ್ಬಿಡು ನೀನು.
ಇದನ್ನ ನೀವ್ ಏನ್ ಮುಂದುವರಿಸಿದ್ರಿ ಅಂದ್ರೆ ನಾವೇನು ಸುಮ್ ಕುಂಡ್ರಂಗಿಲ್ಲ, ಕಾಳಗ ಇಳಿತೀವೋ. ನಿಮ್ಗೆ ಎಚ್ಚರಿಕೆ ಗಂಟೆ ಇಟ್ ಹೇಳಿ. ಇನ್ನೇನ ರೈತರ ಕುಲಕ್ ಹುಟ್ಟಿದ್ರಿ ಅಂದ್ರೆ, ರೈತರ ಮಕ್ಕಳಾಗಿದ್ರಿ ಅಂತಂದ್ರ ರೈತರಾಗಿರ್ರಿ.
ಇಲ್ಲಿಗೆ ಬಿಟ್ಟು ಬಿಡ್ರಿ ಹರ್ತಾಳ. ಬಿಡ್ಲಿಕ್ಕ.
ಎಲ್ಲ ನಮ್ಮ ಡಿಪಾರ್ಟ್ಮೆಂಟ್ನವ್ರೆಲ್ಲ ಓಡಿ ಹೋಗ್ಯಾರ್ರಿ. ಏನ್ ಮಾಡೋದ್ರಿ? ರೈತರ
ಇಲ್ಲ ತಿಮ್ಮಾಪುರ ಸರ್, ಇಲ್ಲಿ
ಏನ ಏ ರೈತರ ಆಯ್ತು, ನಾವು
Timmapur sir,
ಬಂದ್ ಹೋದಾರಗಪ್ಪ ಹೋಗಿಲ್ಲ.
Timmapur sir, Timmapur sir.
ಒಂದ್ ಏನತ್ತದ
Hello sir, Timmapur, Timmapur, Timmapur sir, Timmapur sir, Timmapur sir.
ಅಂದೈತಿ ಡಬ್ ಟಾಕಿ ಹೊಡೆದೈತಲ್ಲ.
ಏ ಪರ್ಸ್ಯಾಗ ಪಡಪಡಿ ತರಬೇಡ ಒಳಗ.
ಟೈರ್ ಏರ ಡಬ್ ಅಂದ್ರ.
ಇಲ್ಲಿ ಒಳಗೆ ಬರ್ರಿ, ಡ್ಯಾಬಿಗಳು ಇಲ್ಲಿ ಬರ್ರಿ, ಡ್ಯಾಬಿಗಳು. ಒಟ್ಟ ಸಂದೇಶ ಮಂದಿ ಪಡಪಡಿ ತಂದಿರಿ, ಮಂದ್ಯಾಗ ಸಿಕ್ಕಿರಿ. ಹಾ ಬಾ ಬಾ.